Hosanagara ಪಟ್ಟಣದ ಹೆಸರಾಂತ ಸೇವಾ ಸಂಸ್ಥೆ ಸ್ಪೋರ್ಟ್ಸ್ ಅಸೋಸಿಯೇಷನ್ ಅವರು ಶಿವಮೊಗ್ಗದ ಆರೈಕೆ ಆಸ್ಪತ್ರೆ ಜೆಎಸಿ ಹಾಗೂ ಜೆಸಿಐ ಹೊಸನಗರ ಕೊಡಚಾದ್ರಿ ಸಂಯುಕ್ತಾಶ್ರಯದಲ್ಲಿ ಇಂದು ಸ್ಪೋರ್ಟ್ಸ್ ಅಸೋಸಿಯೇಷನ್ ಆವರಣದಲ್ಲಿ ಹಮ್ಮಿಕೊಂಡಿದ್ದ ಉಚಿತ ಬೃಹತ್ ಆರೋಗ್ಯ ತಪಾಸಣಾ ಶಿಬಿರವನ್ನು ಹೊಸನಗರದ ಮಾಜಿ ಶಾಸಕರು, ಶಿವಮೊಗ್ಗದ ಖ್ಯಾತ ಜನರಲ್ ಸರ್ಜನ್ ಆದ ಡಾಕ್ಟರ್ ಜಿಡಿ ನಾರಾಯಣಪ್ಪ ಉದ್ಘಾಟಿಸಿದರು. ಉದ್ಘಾಟನೆಯ ನಂತರ ಸಭೆಯನ್ನುದ್ದೇಶಿಸಿ ಮಾತನಾಡಿದ ಡಾಕ್ಟರ್ ಜಿಡಿ ನಾರಾಯಣಪ್ಪ, ಆರೋಗ್ಯ ಭಾಗ್ಯಕ್ಕಿಂತ ದೊಡ್ಡದು ಯಾವುದೂ ಇಲ್ಲ. ಕಾಯಿಲೆ ಬರುವುದಕ್ಕಿಂತ ಅದು ಬಾರದಂತೆ ನಾವು ಜಾಗ್ರತೆ ವಹಿಸಬೇಕು. ಜೀವನದಲ್ಲಿ ಯಾವುದೇ ಆಗಲಿ ಅತಿಯಾಗದೆ ಮಿತಿಯಲ್ಲಿರಬೇಕೆಂದು ಕರೆ ನೀಡಿದರು.
ಕೆಲವು ಸಂದರ್ಭದಲ್ಲಿ, ಕೆಲವಲ್ಲ ಬಹಳ ಸಂದರ್ಭದಲ್ಲಿ ನಮ್ಮ ಆರೋಗ್ಯನ ನಾವೇ ಹಾಳು ಮಾಡ್ಕೊಂಡು ಆರೋಗ್ಯ ಹಾಳು ಮಾಡೋಕ್ಕೂ ಹಾಳು ಮಾಡ್ಕೊಳ್ಳೋಕ್ಕೂ ದುಡ್ಡು ಖರ್ಚು ಮಾಡಿ ಮತ್ತು ಅದನ್ನು ಸರಿ ಮಾಡೋಕ್ಕೂ ದುಡ್ಡು ಖರ್ಚು ಮಾಡ್ತಕ್ಕಂಥ ವ್ಯವಸ್ಥೆ ಭಾಳಷ್ಟು ಸಂದರ್ಭಗಳಲ್ಲಿ ಆಗ್ತಾ ಇದ್ದಾವೆ. ನಮಗೇನು ಹೊರತಾಗಿ ಹೇಳಬೇಕಾಗಿಲ್ಲ. ನಮ್ಮ ಹವ್ಯಾಸಗಳಿಂದ, ನಮ್ಮ ಅಭ್ಯಾಸಗಳಿಂದ ನಮ್ಮ ಆರೋಗ್ಯ ನಾವೇ ಹಾಳು ಮಾಡ್ಕೊಳ್ತಕ್ಕಂಥ ಸಂದರ್ಭ.
ಈ ಸಂದರ್ಭದಲ್ಲಿ ಸ್ಪೋರ್ಟ್ಸ್ ಅಸೋಸಿಯೇಷನ್ ಸ್ಥಾಪಕ ಅಧ್ಯಕ್ಷ ಬಿ ಪರಮೇಶ್ವರ್ ರಾವ್, ಅಧ್ಯಕ್ಷ ಗುಬ್ಬಿಗ ಅನಂತರಾವ್, ಉಪಾಧ್ಯಕ್ಷ ಬಿಆರ್ ಪ್ರಭಾಕರ್, ನಿರ್ದೇಶಕರಾದ ಎಚ್ಬಿ ಕಲ್ಯಾಣಪ್ಪಗೌಡ, ಕಾರ್ಯದರ್ಶಿ ಶ್ರೀಧರ್, ಜೆಸಿಐನ ಕೆಆರ್ ಪ್ರದೀಪ್ ಕಾಡುವಳ್ಳಿ, ಅಧ್ಯಕ್ಷ ವಿನಯ್ ಮೊದಲಾದವರು ಪಾಲ್ಗೊಂಡಿದ್ದರು. ತಜ್ಞ ವೈದ್ಯರಾದ general surgeon doctor GD Narayanappa, ಪ್ರಸೂತಿ ಮತ್ತು ಸ್ತ್ರೀರೋಗ ತಜ್ಞ ಡಾಕ್ಟರ್ ಅಮೃತಾಂಶು, ಅರಿವಳಿಕೆ ತಜ್ಞ ಡಾಕ್ಟರ್ ಕೆಎಂ ಸುರೇಶ್, ದಂತತಜ್ಞೆ ಡಾಕ್ಟರ್ ಅನಿತಾ, ಕೀಲು ಮತ್ತು ಮೂಳೆ ರೋಗ ತಜ್ಞ doctor KY Vinay, family medicine ತಜ್ಞ ಡಾಕ್ಟರ್ ಮಂಜುನಾಥ್, ಡಾಕ್ಟರ್ ಗುರುದತ್ ಹಾಗೂ ಸಿಬ್ಬಂದಿ ವರ್ಗದವರು ಶಿಬಿರದಲ್ಲಿ ಪಾಲ್ಗೊಂಡ ಫಲಾನುಭವಿಗಳಿಗೆ ಸೂಕ್ತ ಮಾಹಿತಿ ಹಾಗೂ ಚಿಕಿತ್ಸೆ ನೀಡಿದರು. ಬಿಎಸ್ ಸುರೇಶ್ ಸ್ವಾಗತಿಸಿ ಕಾರ್ಯಕ್ರಮ ನಿರೂಪಿಸಿದರು.
ಇವತ್ತು ನಮಗೆ ಬೇಕುಗಳು ಸಾಕು, ಸಾಕುಗಳು ಬೇಕು ಅಂದರು. ನನಗೂ ಏನು ಏನು ಹೇಳ್ತಾರೆ ಎಂಥದ್ದು ಇದು, ಬೇಕುಗಳು ಸಾಕು, ಸಾಕುಗಳು ಬೇಕು, ಬೇಕುಗಳು ಸಾಕು, ಸಾಕುಗಳು ಬೇಕು ಎಂಥದ್ದು ಹೇಳ್ತಾರೆ. ಕೊನೆಗೆ ಅವರೇ ಹೇಳಿದ್ರು, ಆಸ್ತಿ ಬೇಕು, ಮನೆ ಬೇಕು, ಅದು ಬೇಕು, ಇದು ಬೇಕು, ಇವು ಸಾಕು ಸದ್ಯಕ್ಕೆ, ಸಾಕುಗಳು ಬೇಕು. ನಮ್ಮ ಹತ್ರ ಏನಿಲ್ವಲ್ಲ, ನೆಮ್ಮದಿ ಇಲ್ಲ, ಆರೋಗ್ಯ ಇಲ್ಲ, ಬಡತನ ಇದೆ, ಅದು ಬೇಕು ನಮಗೆ, ಅದ್ರ ಬಗ್ಗೆ ಗಮನ ಹರಿಸ್ರಿ ಅಂತ ಹೇಳಿದ್ರು. ನಮ್ಮ ಮಾತಿನಲ್ಲಿ ಎಷ್ಟು ಅರ್ಥ ಇದೆ, ಅದ್ರ ಕಡೆ ಗಮನ ಹರಿಸಲ್ಲ ನಾವು. ಇವತ್ತು ನಮಗೇನು ಇವೆಲ್ಲ ವ್ಯವಸ್ಥೆ ಮಾಡ್ಕೋಬೇಕು ಅಂದರೆ ಮನುಷ್ಯ ಹುಟ್ಟಿದ್ಯಾಕೆ? ದುಡಿಯೋದಕ್ಕಾಗಿ. ದುಡಿಯೋದಕ್ಕೆ ಎಷ್ಟು ಜವಾಬ್ದಾರಿ ಇದೆ. ಹುಟ್ಟಿದ ಮೇಲೆ ದೇವರು ನಮ್ಗೆ ಇಲ್ಲಿ ಹುಟ್ಟಿಸ್ತಾನೆ, ಆಕಸ್ಮಿಕವಾಗಿ ಹುಟ್ಟುತ್ತೀವಿ, ಒಂದಿನ ಹೋಗೋದು ನಿಶ್ಚಿತ.
ಈ ಮಧ್ಯದಲ್ಲಿ ನಾವು ಏನು ಸಾಧನೆ ಮಾಡಿದ್ದೀವಿ, ಏನು ಮಾಡಿದ್ದೀವಿ, ಸಮಾಜಕ್ಕಿರ್ಬೋದು, ದೇಶಕ್ಕಿರ್ಬೋದು, ಅಥವಾ ನಮ್ಮ ಸುತ್ತ ಪರಿಸರಕ್ಕೆ, ನಮ್ಮ ಕುಟುಂಬ ಇರ್ಬೋದು, ನಾವೇನು ಸಾಧನೆ ಮಾಡಿದ್ವಿ, ಏನು ಮಾಡಿದ್ವಿ ಅನ್ನೋದು ಭಾಳ ಮುಖ್ಯ ಈ ಹುಟ್ಟು ಸಾವುಗಳ ಮಧ್ಯೆ. ಅಂಥದ್ರಲ್ಲಿ ಮಾಡಬೇಕಾದ್ರೆ ಸುಮ್ಮನೆ ಕೂತ್ಕೊಳ್ಳೋಕ್ಕಾಗಲ್ಲ, ದುಡಿಬೇಕು, ಶಕ್ತಿ ಇರೋವರೆಗೂ ದುಡಿಬೇಕು. ನಾವು ಯಾವ ಥರದಲ್ಲಿ ಇದ್ದೀವಿ ಅಂದರೆ ನಾವು ನಮ್ಮ ಕಸುಬಿಗೆ ನಾವು ಗೌರವ ಕೊಡ್ತಕ್ಕಂಥ ವ್ಯವಸ್ಥೆ ನಮಗೆ ಗೊತ್ತಿಲ್ಲ. ಅಲ್ಲೇ ಅವಮಾನ ಮಾಡ್ತೀವಿ, ಅದರಿಂದ ಉಪಯೋಗ ಪಡಿತೀವಿ. ಅದು ಯಾವುದೇ ಥರ ನೀವು ವ್ಯಾಪಾರ ಇರ್ಬೋದು, ರೈತರು ಇರ್ಬೋದು, ಡಾಕ್ಟರ್ ಇರ್ಬೋದು, ಇಂಜಿನಿಯರ್ ಇರ್ಬೋದು, ಅದಕ್ಕಿಂತ ಹೆಚ್ಚಾಗಿ ರಾಜಕಾರಣಿಗಳು ಇರ್ಬೋದು. ಹಾಳಾಗಿದ್ದ ಅಲ್ಲಿ ಅದೇ ಅದ್ರ ವಿಚಾರ ಹೇಳ್ಬೋದು, ಮತ್ತೆ ತಪ್ಪಾಗುತ್ತೆ. ಅದಕ್ಕೆ ಮತ್ತೆ ಯಾಕೆಂದ್ರೆ ಸದಾ ಸದಾನಂದ ಇಲ್ಲಿ ಒಂದು ಪತ್ರಿಕೆಯಲ್ಲಿ ಇರ್ಬೋದು ಅಂತ.